ಭಯಪಡಬೇಡ ನನ್ನಾತ್ಮವೇ, ಏಸು ಇರುವ ನಿನ್ನೊಂದಿಗೆ. ನಿನ್ನ ಕಣ್ಣೀರನು ಒರೆಸುವನು, ಕೈಯನ್ನು ಹಿಡಿದು ನಡೆಸುವನು. ಭಯಪಡಬೇಡ ನನ್ನಾತ್ಮವೇ, ಏಸು ಇರುವ ನಿನ್ನೊಂದಿಗೆ. ನಿನ್ನ ಕಣ್ಣೀರನು ಒರೆಸುವನು, ಕೈಯನ್ನು ಹಿಡಿದು ನಡೆಸುವನು. ನನ್ನ ದೇವರು ಜೀವಸ್ವರೂಪನು, ಮರಣದ ಕೊಂಡೆಯ ಮುರಿದಾತನು. ಆಕಾಶ ಭೂಮಿಯು ನಶಿಸೋದರು ಆತನ ಪ್ರೀತಿ ಎಂದಿಗೂ ಶಾಶ್ವತವು. ಮನಸ್ಸೇ ಚಿಂತಿಸಬೇಡ, ಹೃದಯವೇ ಕಳವಳಬೇಡ, ಆತ್ಮನೇ ಭಯಪಡಬೇಡ, ನನ್ನ ಯೇಸು ಜೊತೆ ಇರುವ, ನನ್ನ ಯೇಸು ಜೊತೆ ಇರುವ. ನನ್ನ ದೇವರು ಜೀವಸ್ವರೂಪನು, ಮರಣದ ಕೊಂಡೆಯ ಮುರಿದಾತನು. ಆಕಾಶ ಭೂಮಿಯು ನಶಿಸೋದರು ಆತನ ಪ್ರೀತಿ ಎಂದಿಗೂ ಶಾಶ್ವತವು.
ಶಾಲೋಮ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ಇವತ್ತು ಜಗತ್ತಿನಾದ್ಯಂತ ಬಹಳ ಸಂತೋಷದಿಂದ, ಬಹಳ ಸಡಗರದಿಂದ ಎಲ್ಲರೂ ಕೂಡ ದೇವರ ಮಕ್ಕಳು ಆಚರಿಸುವಂಥ ಒಂದು ಹಬ್ಬ ಅದು ಪುನರುತ್ಥಾನದ ಹಬ್ಬ. ಈ ದಿನ ನಾವು ಕೂಡ ಆ ಪುನರುತ್ಥಾನ ಹಬ್ಬವನ್ನು ಬಹಳ ಸಂತೋಷದಿಂದ ಇವತ್ತು ನಮ್ಮ ಜೀವನದಲ್ಲಿ ಆಚರಿಸ್ತಾ ಇದ್ದೇವೆ. ಕ್ರಿಸ್ತನ ಪುನರುತ್ಥಾನದಲ್ಲಿ ನಮಗೆ ಹೊಸ ಭರವಸೆ ಮತ್ತು ಒಂದು ಹೊಸ ಘೋಷಣೆ. ಈ ದಿನ ದೇವರ ವಾಕ್ಯದ ಶಿರೋನಾಮ ಏನಂತೇಳಿದರೆ, ಕ್ರಿಸ್ತನ ಪುನರುತ್ಥಾನದಲ್ಲಿ ಹೊಸ ಭರವಸೆ ಮತ್ತು ಹೊಸ ಘೋಷಣೆ. ನಾವು ಈ ವಾಕ್ಯ ಭಾಗವನ್ನು ಯೋಹಾನ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನದಲ್ಲಿ ನಾವು ನೋಡಬಹುದು. ಆಮೇಲೆ ತೋಮನಿಗೆ, ನಿನ್ನ ಬೆರಳನ್ನು ಈ ಕಡೆ ಚಾಚಿ ನನ್ನ ಕೈಗಳನ್ನು ಮುಟ್ಟಿ ನೋಡು, ನಿನ್ನ ಕೈ ಚಾಚಿ ನನ್ನ ಪಕ್ಕೆಯಲ್ಲಿ ಹಾಕು, ನಂಬದವನಾಗಿರಬೇಡ, ನಂಬುವನಾಗು ಎಂದು ಹೇಳಿದನು. ತೋಮನು ಆತನಿಗೆ, ನನ್ನ ಸ್ವಾಮಿ, ನನ್ನ ದೇವರು ಎಂದು ಹೇಳಿದನು. ಯೇಸು ಅವನಿಗೆ, ನೀನು ನನ್ನನ್ನು ನೋಡಿದ್ರಿಂದ ನಂಬಿದಿ, ನೋಡದೆ ನಂಬಿದವರು ಧನ್ಯರು ಎಂದು ಹೇಳಿದನು. ಪ್ರಾರ್ಥನೆ ಮಾಡುವ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ನಿನ್ನ ಮಗನಾದ ಯೇಸು ಕ್ರಿಸ್ತನ ಪುನರುತ್ಥಾನದ ಹಬ್ಬವನ್ನು ಸ್ವಾಮಿ ನಾವೆಲ್ಲರೂ ಆಚರಣೆ ಮಾಡುವಾಗ ದೇವರೇ, ಕೇವಲ ಇದು ಆಚರಣೆ ಮಾತ್ರವಾಗದೆ ಇದು ನಮ್ಮ ಜೀವನದಲ್ಲಿ ಹೊಸ ಭರವಸೆ ಮತ್ತು ಹೊಸ ಘೋಷಣೆಯ ಕಡೆಗೆ ನಡೆಸುವ ಹಾಗೆ ನೀನು ಮಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಸ್ವಲ್ಪ ಹೊತ್ತು ದೇವರೇ, ನಿನ್ನ ವಾಕ್ಯವನ್ನು ನಾವು ಧ್ಯಾನ ಮಾಡುವಾಗ ನನ್ನ ಸಂಗಡ, ನಮ್ಮೆಲ್ಲರ ಸಂಗಡ ನೀನು ಮಾತನಾಡು. ಇದರ ಮೂಲಕ ನೀನೊಬ್ಬನೇ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಇಲ್ಲಿ ನಾವು ಯೋಹಾನನ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನದಲ್ಲಿ ಈಗಾಗಲೇ ನಾವು ಓದಿದ ಪ್ರಕಾರ ತೋಮನ ವಿಷಯದಲ್ಲಿ ಇಲ್ಲಿ ನಾವು ನೋಡುತ್ತೇವೆ. ತೋಮನು ಯೇಸು ಕ್ರಿಸ್ತನನ್ನು ಕ್ರೂಜೆಯಲ್ಲಿ ಆತನನ್ನು ಆ ಪರಿಹಾಸ್ಯ ಮಾಡಿ ಆ ಶಿಲುಬೆಗೆ ಜಡಿದಂಥ ಸಂದರ್ಭದಲ್ಲಿ ಅಲ್ಲಿ ಆತನು ಸತ್ತಂಥ ಈ ಒಂದು ವಿಚಾರವನ್ನು ತಿಳಿದಾಗ ತೋಮನ ಜೀವನದಲ್ಲಿ ದೊಡ್ಡ ನಿರಾಶೆ.
ಒಂದು ಲೆಕ್ಕದಲ್ಲಿ ತೋಮನು ಯಾವುದು ಬೇಡ ಎಂಬುವಂಥ ರೀತಿಯಲ್ಲಿ ಆತನು ಹೋಗಿರಬಹುದು. ನೀವು ಯಾವುದು ಬೇಡ ನನಗೆ, ಆಯಿತು, ನಾನು ನಂಬಿದಂಥ ಸ್ವಾಮಿ ಇವತ್ತಿಲ್ಲ ನನ್ನ ಜೊತೆ, ನಾನು ನಂಬಿದಂಥ ಕರ್ತನು ನನ್ನನ್ನು ಬಿಟ್ಟು ಅಗಲಿ ಹೋಗಿದ್ದಾನೆ, ನನಗಿದ್ದಂಥ ಭರವಸೆ ಅದು ಹೋಯಿತು ಎನ್ನುವಂಥ ರೀತಿಯಲ್ಲಿ ಆತನಿರುವಂಥ ವೇಳೆಯಲ್ಲಿ ನಾವು ನೋಡುತ್ತೇವೆ, ಪುನರುತ್ಥಾನ ಹೊಂದಿದಂಥ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೊಸ ಭರವಸೆಯನ್ನು ಇಲ್ಲಿ ಕೊಡುವಂಥದ್ದು ನಾವು ನೋಡುತ್ತೇವೆ ಪ್ರಿಯರೇ. ಏನು ಭರವಸೆ ನೋಡುವಾಗ ಆತನು ಹೇಳುತ್ತಾನೆ, ಬಂದು ಅವರ ಅವರ ಮಧ್ಯದಲ್ಲಿ ನಿಂತು ಹೇಳ್ತಾನೆ, ತೋಮನೇ, ನನ್ನ ಕೈಗಳನ್ನು ಮುಟ್ಟಿ ನೋಡು. ಆ ಶಿಲುಬೆಯಲ್ಲಿ ಜಡ್ದಿದ್ದಾರಲ್ಲ, ನೀನು ನೆನೆಸಿದ್ದೀಯಲ್ಲ, ನನ್ನನ್ನು ಶಿಲುಬೆಯಲ್ಲಿ ಆ ಮೊಳೆಯ ಮೂಲಕ ಜಡಿದಿದ್ದಾರೆ, ನಾನು ಸತ್ತು ಹೋಗಿದ್ದೇನೆ ಎಂಬುದಾಗಿ ನೆನೆಸಿದ್ದೀಯಲ್ಲ, ಈಗ ನನ್ನ ಈ ಗಾಯ ಇದೆಯಲ್ಲ ಕೈಯಲ್ಲಿ, ಈ ಗಾಯದಲ್ಲಿ ನೀನು ಮುಟ್ಟು, ನಿನ್ನ ಬೆರಳನ್ನಿಡು ಎಂಬುದಾಗಿ ಹೇಳ್ತಾರೆ. ನೋಡ್ರಿ, ಈ ಕಡೆ ಚಾಚಿ ನನ್ನ ಕೈಗಳನ್ನು ಮುಟ್ಟಿ ನೋಡು, ಹೊಸ ಭರವಸೆ, ನಿನ್ನ ನಂಬಿಕೆ ಇಡು. ಇವತ್ತು ನಂಬಿಕೆಯನ್ನು ಕಳೆದುಕೊಂಡ, ಭರವಸೆಯನ್ನು ಕಳೆದುಕೊಂಡ ಎಲ್ಲ ದೇವ ಮಕ್ಕಳಿಗೆ, ಪ್ರೀತಿಯ ದೇವ ಜನರೇ, ಇವತ್ತು ಯೇಸು ಸ್ವಾಮಿ ಈ ದಿನ ಕೂಡ ನನ್ನ ಮಗನೇ, ನನ್ನ ಮಗಳೇ, ನನ್ನನ್ನು ಮುಟ್ಟಿ ನೋಡು, ನನ್ನನ್ನು ನೋಡು. ಈ ಪುನರುತ್ಥಾನದ ದೇವರನ್ನು ನಾವು ನೋಡುವಾಗ ನಮ್ಮ ಜೀವನದಲ್ಲಿ ಹೊಸ ಭರವಸೆ ಬರ್ತದೆ ಪ್ರಿಯರೇ. ಮತ್ತು ಅಲ್ಲಿ ನಂಬದಿರಬೇಡ, ನಂಬ ನಂಬದವನಾಗಿರಬೇಡ, ನಂಬುವನಾಗೊಂದು ಹೇಳಿದನು. ಇವತ್ತು ನಾವು ನಂಬುವ ಪರಿಸ್ಥಿತಿ ಏನೇ ಆಗಿರ್ಬೋದು ಪ್ರೀತಿಯ ದೇವಜನರೇ, ಪರಿಸ್ಥಿತಿಯನ್ನು ನೋಡಿ ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳುವುದು ಬೇಡ, ನಮ್ಮ ಭರವಸೆಯನ್ನು ಕಳೆದುಕೊಳ್ಳುವುದು ಬೇಡ. ಪುನರುತ್ಥಾನ ನಮಗೆ ಹೊಸ ಭರವಸೆ ಕೊಡುತ್ತದೆ. ಹೊಸ ಭರವಸೆ ಅದು ನಮ್ಮನ್ನು ಅದು ಎಲ್ಲ ಸಮಯದಲ್ಲಿ ಕೂಡ ಆ ಪುನರುತ್ಥಾನದ ಶಕ್ತಿಯೊಡನೆ ಅದು ನಡೆಸುವಂಥದ್ದಾಗಿದೆ. ನನ್ನ ಪ್ರೀತಿಯ ದೇವಜನರೇ, ಈ ಒಂದು ದಿನ ನಮ್ಮ ಜೀವನದಲ್ಲಿ ಹೊಸ ಭರವಸೆಯನ್ನು ಮೂಡಿಸುವಂಥ ದಿನವಾಗಿದೆ. ಮತ್ತೆ ಹೊಸ ಘೋಷಣೆ, ಆತನ ಹೊಸ ಘೋಷಣೆ ಮಾಡ್ತಾನೆ, ಹಿಂದೆಂದೂ ಕಾಣದಂಥ ಘೋಷಣೆ. ಯೇಸುವನ್ನು ಎಲ್ಲರೂ ಕೂಡ ಮಾಸ್ಟರ್, ಗುರುಗಳೇ, ಅಥವಾ ಆತನನ್ನು ಕರ್ತನೇ ಎಲ್ಲ ಹೇಳಿದ್ದಾರೆ. ಆದರೆ ನನ್ನ ದೇವರೇ, ನನ್ನ ಸ್ವಾಮಿ ಎಂಬುದಕ್ಕೆ ಪ್ರಪ್ರಥಮ ಬಾರಿ ಅಲ್ಲಿ ನಾವು ನೋಡುತ್ತೇವೆ, ನನ್ನ ಸ್ವಾಮಿ ನನ್ನ ದೇವರು, ನನ್ನ ಸ್ವಾಮಿ ನನ್ನ ದೇವರು. ಯಾಕಂದರೆ ತೋಮನು ಯಾವಾಗಲೂ ಕೂಡ ಯೇಸುವಿನ ಬೋಧನೆಯನ್ನು ಕೇಳಿ ಜೀವಿಸಿದಂಥ ವ್ಯಕ್ತಿ. ಆ ಯೇಸುವಿನ ಬೋಧನೆಯಲ್ಲಿ ಆತನು ಯಾವಾಗಲೂ ಹೇಳಿದ್ದು ದೇವರೊಬ್ಬನೇ. ಒಂದು ಸಾರಿ ಸೈತಾನನು ಯೇಸುವನ್ನು ಶೋಧನೆ ಮಾಡಲಿಕ್ಕೋಸ್ಕರ ಬರುವಂಥ ಸಂದರ್ಭದಲ್ಲಿ ಕೊನೆಗೆ ಸೈತಾನ ಹೇಳ್ತಾನೆ, ನೀನು ನನಗೆ ಅಡ್ಡ ಬೀಳು, ನಾನು ಲೋಕದಲ್ಲಿರುವಂಥ ಎಲ್ಲವನ್ನು ಕೊಡುತ್ತೇನೆ. ಆಗ ಯೇಸುಸ್ವಾಮಿ ಹೇಳಿದ ಉತ್ತರ, ನನ್ನ ಒಬ್ಬನೇ ದೇವರಿಗೆ, ಆತನಿಗೆ ಮಾತ್ರ ಅಡ್ಡ ಬೀಳು, ಒಬ್ಬನೇ ದೇವರಿಗೆ. ಹಾಗಾದ್ರೆ ಇಲ್ಲಿ ಹೊಸ ಘೋಷಣೆ. ಅದರ ಅರ್ಥ ಯೇಸುಸ್ವಾಮಿ ಹಿಂದೆ ಹೇಳಿದೆ, ನಾನು ತಂದೆಯು ಒಂದೇ ಆಗಿದ್ದೇವೆ, ನಾನು ತಂದೆಯು ಒಂದೇ ಆಗಿದ್ದೇವೆ. ಇದನ್ನು ಅರಿತಂತ ತೋಮನು ಇವತ್ತು ಹೇಳ್ತಿದ್ದಾನೆ, ನನ್ನ ಸ್ವಾಮಿ ನನ್ನ ದೇವರೇ. ಹೊಸ ಘೋಷಣೆ, ಹೊಸ ಒಡಂಬಡಿಕೆಯಲ್ಲಿ ಪ್ರಪ್ರಥಮ ಬಾರಿಗೆ ಪ್ರಿಯರೇ. ಹಲ್ಲೆಲೂಯ. ಇವತ್ತು ನಾನು ನೀವು ಆ ಘೋಷಣೆ ನೋಡಿ ನಮ್ಮ ಸ್ವಾಮಿಯನ್ನು ನಮ್ಮ ದೇವರು ಎಂಬುದಾಗಿ ನಾವು ಅಂಗೀಕಾರ ಮಾಡುವಾಗ, ನಮ್ಮ ಜೀವನದಲ್ಲಿ ಯೇಸು ಕ್ರಿಸ್ತನನ್ನು ನನ್ನ ದೇವರು ಎಂಬುದಾಗಿ ನಾನು ಅಂಗೀಕಾರ ಮಾಡುವಾಗ ನನ್ನ ಜೀವನದಲ್ಲಿ ದೊಡ್ಡ ಕಾರ್ಯಗಳು ದೇವರು, ಪುನರುತ್ಥಾನದ ಶಕ್ತಿ ದೇವರು ಅದು ಕಾಣಿಸುವನಾಗಿದ್ದಾನೆ. ಮತ್ತೆ ಅಲ್ಲಿ ಯೇಸು ಸ್ವಾಮಿ ಅವನಿಗೆ ಹೇಳ್ತಾನೆ, ನೀನು ನೋಡಿದ್ರಿಂದ ನಂಬಿದ್ದಿ ತೋಮ, ಆದರೆ ನೋಡದೆ, ಇದು ಕಣ್ಣಾರೆ ಕಾಣದೆ ನಂಬುವವರು ಧನ್ಯರು. ಇದು ಯಾರು? ಇವತ್ತು ಯೇಸುವನ್ನು ನಾವು ಒಂದು ವೇಳೆ ಕಣ್ಣಲ್ಲಿ ಕಾಣದೆ ನಂಬುವಂತ ನಾವು the blessed ಜನರು ಅಥವಾ ಧನ್ಯರು ಎಂಬುದಾಗಿ ವಾಕ್ಯ ಯೇಸು ಸ್ವಾಮಿ ಹೇಳ್ತಾರೆ. ಹಾಗಾದರೆ ಇವತ್ತು ನಮಗೆ ಹೊಸ ಒಂದು ಭರವಸೆ ಮತ್ತು ಘೋಷಣೆಯನ್ನು ನಾವು ಮಾಡುವವರಾಗಿದ್ದೇವೆ. ಹಲ್ಲೆಲೂಯ. ಅದಕ್ಕೋಸ್ಕರ ಪೌಲನು ಹೇಳ್ತಾನೆ ಆ ಫಿಲಿಪ್ಪಿ ಸಭೆಗೆ ಮೂರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಆತನು ಹೇಳುವಂಥ ಮಾತು, ಆತನನ್ನು ಅಂದರೆ ಕ್ರಿಸ್ತನನ್ನು, ಕ್ರಿಸ್ತನ ಪುನರುತ್ಥಾನದಲ್ಲಿರುವ ಶಕ್ತಿಯನ್ನು ನೋಡ್ರಿ, ಆತನನ್ನು ಆತನ ಪುನರುತ್ಥಾನದಲ್ಲಿರುವ ಶಕ್ತಿ, ಆತನ ಬಾಧೆಗಳಲ್ಲಿ ಪಾಲುಗಾರನಾಗಿರುವ ಪದವಿಯನ್ನು ತಿಳುಕೊಂಡು ಆತನ ಮರಣದ ವಿಷಯದಲ್ಲಿ ಆತನಿಗೆ ಸ್ವರೂಪನಾಗಬೇಕೆಂದು ನನ್ನ ಕುತೂಹಲವಾಗಿದೆ. ಅದನ್ನು ತಿಳಿದುಕೊಳ್ಳುವಂಥದ್ದು ನನ್ನ ಕುತೂಹಲವಾಗಿದೆ. ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ತಿಳಿದುಕೊಳ್ಳುವಂಥ ನನ್ನ ಕುತೂಹಲವಾಗಿದೆ. ಪ್ರಿಯರೇ, ನಾವೆಷ್ಟೇ ಪುನರುತ್ಥಾನದ ಹಬ್ಬವನ್ನು ಆಚರಣೆ ಮಾಡ್ಬೋದು, ಈಸ್ಟರನ್ನು ಆಚರಣೆ ಮಾಡ್ಬೋದು, ಆದರೆ ಪುನರುತ್ಥಾನದ ಶಕ್ತಿಯ ವಿಷಯವಾಗಿ ನಾವು ತಿಳಿದುಕೊಳ್ಳದೆ ಇರುವುದಾದರೆ ಆ ಹೊಸ ಭರವಸೆ ನಮ್ಮಲ್ಲಿ ಮೂಡಲಿಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ತೋಮನು ಅಲ್ಲಿ ಹೊಸ ಭರವಸೆ ಹೇಗೆ ಮೂಡುತ್ತೆ ಅಂದರೆ, ಆ ಪುನರುತ್ಥಾನದ ಶಕ್ತಿಯನ್ನು ಆತನು ಕಣ್ಣಾರೆ ಕಾಣ್ತಾನೆ, ಕಣ್ಣಾರೆ ನೋಡುತ್ತಾನೆ. ಆಗ ಆತನ ಹೊಸ ಘೋಷಣೆ ಬರ್ತದೆ, ನನ್ನ ಸ್ವಾಮಿ ನನ್ನ ದೇವರು. ಇವತ್ತು ಹೊಸ ಘೋಷಣೆ ಆಗಬೇಕಾದ್ರೆ ನಮ್ಮಲ್ಲಿ ಹೊಸ ಭರವಸೆ ಬರಬೇಕು. ಅದು ಪುನರುತ್ಥಾನದ ಶಕ್ತಿಯನ್ನು ತಿಳಿದುಕೊಂಡಾಗ ಮಾತ್ರ ಆವಾಗ ನಮಗೆ ಆ ಹೊಸ ಭರವಸೆ, ಹೊಸ ಘೋಷಣೆ, ಅದು ಶಕ್ತಿಯೊಡನೆ ಅದು ನಾವು ಘೋಷಣೆ ಮಾಡಲಿಕ್ಕಾಗುತ್ತೆ ಪ್ರಿಯರೇ.
ಆ ಪುನರುತ್ಥಾನದ ಶಕ್ತಿಯನ್ನು ನಾವು ತಿಳಿದುಕೊಳ್ಳಬೇಕು. ಆ ಪುನರುತ್ಥಾನದ ಶಕ್ತಿ ಅದು ಏನನ್ನು ಮಾಡಲಿಕ್ಕೆ ಸಾಧ್ಯ? ಆ ಪುನರುತ್ಥಾನದ ಶಕ್ತಿ ಅದು ಎಲ್ಲವನ್ನು ಎಲ್ಲವನ್ನು ಬದಲಾಯಿಸಲಿಕ್ಕೆ ಸಾಧ್ಯ. ಎಲ್ಲವನ್ನು, ಸೈತಾನನ ಎಲ್ಲ ವಿಚಾರದಲ್ಲಿ ಕೂಡ ಆತನ ತಲೆಯನ್ನು ಜಜ್ಜಿ ಆತನ ಕುತಂತ್ರಗಳು, ಆತನ ತಂತ್ರ ಎಲ್ಲವನ್ನು ಶಿಲುಬೆಯಲ್ಲಿ ಜಡಿದಂಥ ಆ ಪುನರುತ್ಥಾನದ ಶಕ್ತಿ. ಹಲ್ಲೆಲೂಯಾ. ಯೇಸುವನ್ನು ಯಾವುದೇ ರೀತಿಯಲ್ಲಿ ಕೂಡ ಮರಣಕ್ಕೆ ಹಿಡಿದುಕೊಳ್ಳಿಕ್ಕಾಗಲಿಲ್ಲ. ಯಾಕಂದರೆ ಮರಣವನ್ನು ಜಯಿಸಿದ್ದು ಅದು ಪುನರುತ್ಥಾನದ ಶಕ್ತಿ. ಯಾವ ರೀತಿಯ ಪೆಟ್ಟುಗಳು ಅಥವಾ ಯಾವುದೇ ರೀತಿಯ ಕೂಡ ಗಾಯಗಳು ಆತನನ್ನು ಅಲ್ಲಿ ಹಿಡಿದುಕೊಳ್ಳಿಕ್ಕಾಗಲಿಲ್ಲ. ಯಾಕಂದರೆ ಪುನರುತ್ಥಾನದ ಶಕ್ತಿ. ಹಲ್ಲೆಲೂಯಾ. ಇವತ್ತು ನೀನು ನೊಂದಿದ್ದೀಯಾ? ಇವತ್ತು ನಿನ್ನ ಭರವಸೆ ನೀನು ಬಿಟ್ಟು ಬಿಟ್ಟಿದ್ದೀಯಾ? ಅಯ್ಯೋ, ಇನ್ನು ನನ್ನ ಹತ್ರ ಸಾಧ್ಯ ಇಲ್ಲ, ಅಯ್ಯೋ ನನ್ನ ಜೀವನ ಬದಲಾಗುವುದಿಲ್ಲವೋ, ಅಯ್ಯೋ ಈ ಕಷ್ಟದಿಂದ ನನ್ನ ಬಿಡಿಸೋರು ಯಾರು ಎಂಬುದಾಗಿ ನಾವಿದ್ದೇವಾ? ಈ ಪುನರುತ್ಥಾನದ ಹಬ್ಬವನ್ನು ಆಚರಣೆ ಮಾಡುವಂತ ನನ್ನ ಪ್ರೀತಿಯ ಸಹೋದರ ಸಹೋದರಿ, ಪುನರುತ್ಥಾನದ ಶಕ್ತಿ, ಆ ಕ್ರಿಸ್ತನ ಶಕ್ತಿ ನಿನ್ನ ಎಲ್ಲ ಪರಿಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಆತ ಹೇಳ್ತಾನೆ, ಆದರೆ ನಾನೇನು ಮಾಡಬೇಕಂದ್ರೆ ಪುನರುತ್ಥಾನದ ಶಕ್ತಿಯನ್ನು ತಿಳಿದುಕೊಳ್ಳಬೇಕು. ಪೌಲನು ಕೂಡ ಬಹಳಷ್ಟು ದೊಡ್ಡ ಜ್ಞಾನಿ. ಅದೇ ನನ್ನ ಕುತೂಹಲವಾಗಿದೆ, ಕುತೂಹಲ ಅದೇ ನನಗೆ, ಅದನ್ನು ತಿಳಿದುಕೊಳ್ಳಬೇಕು. ಹಲ್ಲೆಲೂಯಾ. ಅದಕ್ಕೆ ಹಳೆ ಒಡಂಬಡಿಕೆಯಲ್ಲಿ ಕೂಡ ತಿಳಿದುಕೊಳ್ಳುವುದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಅಲ್ಲಿ ಹೇಳ್ತದೆ, ಜ್ಞಾನಿಯು ತನ್ನ ಜ್ಞಾನಕ್ಕೆ, ಪರಾಕ್ರಮಿಯು ತನ್ನ ಪರಾಕ್ರಮಕ್ಕೆ, ಐಶ್ವರ್ಯವಂತನು ತನ್ನ ಐಶ್ವರ್ಯಕ್ಕೆ ಹೆಚ್ಚಳ ಪಡದೆ ಹೆಚ್ಚಳ ಪಡುವವನು ದೇವರನ್ನು ತಿಳಿದುಕೊಳ್ಳುವುದರಲ್ಲಿ ಹೆಚ್ಚಳ ಪಡಲಿ ಎಂಬುದಾಗಿ ವಾಕ್ಯ ನಮಗೆ ತಿಳಿಸಿಕೊಡುತ್ತದೆ. ಅದೇ ರೀತಿ ಇವತ್ತು ಪೌಲನು ಕೂಡ ಹೇಳುವಂಥದ್ದು, ಪುನರುತ್ಥಾನದ ಶಕ್ತಿಯನ್ನು ನಾನು ತಿಳಿದುಕೊಳ್ಳಬೇಕು. ಇವತ್ತು ಆಚರಣೆ ಮಾಡುವಂಥ ನಾವುಗಳು ಕೂಡ ಪುನರುತ್ಥಾನದ ಶಕ್ತಿಯನ್ನು ನಾವು ತಿಳಿದುಕೊಳ್ಳಬೇಕು ಪ್ರಿಯರೇ. ಮತ್ತು ಕ್ರಿಸ್ತನ ಪುನರುತ್ಥಾನ ಅದು ನಮಗೆ ಸಮಾಧಾನ ತರುವಂಥದ್ದಾಗಿದೆ. ಅದು ನಮಗೆ ಸಮಾಧಾನ ತರುವಂಥದ್ದಾಗಿದೆ. ಯೇಸು ಸ್ವಾಮಿ ಅಲ್ಲಿ ಹೋಗುವಾಗ ಹೇಳ್ತಾರೆ, ಪುನರುತ್ಥಾನ ಹೊಂದಿ ಹೋಗುವ ಹೇಳುವಂಥ ಮಾತು, ನಾನು ನಿನ್ನೊಂದಿಗಿದ್ದೇನೆ, ಯುಗದ ಸಮಾಪ್ತಿ ಎಲ್ಲ ದಿವಸವೂ ನಾನು ನಿಮ್ಮ ಸಂಗಡ ಇರುತ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಭರವಸೆ ಕೊಡ. ಅದನ್ನೇ ಆತನು ಹೇಳ್ತಾನೆ, ನಿಮಗೆ ಸಮಾಧಾನವಾಗಲಿ, ನಾನು ನಿನ್ನೊಂದಿಗಿದ್ದೇನೆ.
ನಾನು ನಿನ್ನೊಂದಿಗಿದ್ದೇನೆ. ಹಾಗಾಗಿ ಕ್ರಿಸ್ತನ ಪುನರುತ್ಥಾನವು ಶಾಶ್ವತ ಸಮಾಧಾನ ತರುವಂಥದ್ದಾಗಿದೆ. ಯೋಹಾನ ಸುವಾರ್ತೆ ಇಪ್ಪತ್ತನೇ ಇಪ್ಪತ್ತಾರು, ಎಂಟು ದಿವಸಗಳಾದ ಮೇಲೆ ಆತನ ಶಿಷ್ಯರು ತಿರುಗಿ ಒಳಗಿದ್ದಾಗ ತೋಮನು ಅವರ ಸಂಗಡ ಇದ್ದನು. ಬಾಗಿಲುಗಳು ಮುಚ್ಚಿದವು. ಆಗ ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು. ನಿಮಗೆ ಸಮಾಧಾನವಾಗಲಿ. ಹೆದರಿಕೆಯಲ್ಲಿ ಬಾಗಿಲು ಮುಚ್ಚಿ ಕೂತಿರುವಂಥ ಶಿಷ್ಯರ ಮಧ್ಯದಲ್ಲಿ ಸ್ವಾಮಿ ಪಕ್ಕನೆ ಪ್ರತ್ಯಕ್ಷವಾಗಿ ಹೇಳುವಂಥ ಮಾತು, ನನ್ನ ಮಕ್ಕಳೇ ನಿಮಗೆ ಸಮಾಧಾನವಾಗಲಿ. ಇವತ್ತು ನಿನ್ನ ಹೆದರಿಕೆಯ ಎಲ್ಲ ಸಂಗತಿಗಳಲ್ಲಿಯೂ ಕೂಡ, ನೀನು ಇವತ್ತು ಹೆದರುತ್ತಿರುವಂಥ ಎಲ್ಲ ವಿಚಾರದಲ್ಲಿಯೂ ಕೂಡ, ನಿನ್ನ ಫ್ಯೂಚರ್ ಬಗ್ಗೆ ಇರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ನಿನ್ನ ಜೀವನದ ಬಗ್ಗೆ ಇರ್ಬೋದು, ಯಾವುದೇ ಇರ್ಬೋದು, ಆದರೆ ಇವತ್ತು ಪುನರುತ್ಥಾನ ಹೊಂದಿದಂಥ ಯೇಸು ಸ್ವಾಮಿ ನಮಗೆ ಭರವಸೆ ಕೊಡುವಂಥದ್ದು, ನಿಮಗೆ ಸಮಾಧಾನವಾಗಲಿ, ನಿಮಗೆ ಸಮಾಧಾನವಾಗಲಿ. ಸಮಾಧಾನದ ಜೀವಿಸಲಿಕ್ಕೋಸ್ಕರ ಇವತ್ತು ನಮಗೆ ಯೇಸು ಸ್ವಾಮಿಯ ಪುನರುತ್ಥಾನ ಪ್ರಿಯರೇ. ಕ್ರಿಸ್ತನ ಪುನರುತ್ಥಾನ ದೇವರಿಗಾಗಿ ನಾವು ಜೀವಿಸುವಂತೆ ಮಾಡುತ್ತೆ. ಅದಕ್ಕೆ ರೋಮಾಪುರಕ್ಕೆ ಬರೆದಂಥ ಪತ್ರಿಕೆಯಲ್ಲಿ ಪೌಲನು ಹೀಗೆ ಬರೀತಾನೆ, ಆರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ಯಾಕಂದ್ರೆ ಕ್ರಿಸ್ತನು ಸತ್ತ ಮೇಲೆ ಜೀವಿತನಾಗಿ ಎದ್ದು ಬಂದದ್ರಿಂದ ಆತನು ಇನ್ನು ಮುಂದೆ ಸಾಯತಕ್ಕವನಲ್ಲ, ಮರಣವೂ ಇನ್ನು ಆತನನ್ನು ಆಳುವುದಿಲ್ಲವೆಂದು ನಮಗೆ ತಿಳಿದಿದೆ. ಆತನು ಸತ್ತದ್ದು ಒಂದೇ ಸಾರಿ, ಅದು ಪಾಪದ ಪಾಲಿಗೆ. ಆತನು ಜೀವಿಸುವುದು ದೇವರಿಗಾಗಿಯೇ. ಆತನು ಸತ್ತದ್ದು ಪಾಪದ ಪಾಲಿಗೆ, ಆತನು ಜೀವಿಸುವಂಥದ್ದು ದೇವರಿಗೆ. ಅದೇ ಪ್ರಕಾರ ಅದೇ ಪ್ರಕಾರ ನೀವು ಸಹ ನಿಮ್ಮನ್ನು ಕ್ರಿಸ್ತ ಯೇಸುವಿನ ಐಕ್ಯದಿಂದ ಪಾಪದ ಪಾಲಿಗೆ ಸತ್ತವರು, ದೇವರಿಗಾಗಿ ಜೀವಿಸುವವರು ಎಂದು ಎಣಿಸಿಕೊಳ್ಳಿರಿ. ಈ ಪುನರುತ್ಥಾನ ದೇವರಿಗಾಗಿ ಜೀವಿಸುವಂತೆ ಮಾಡುತ್ತದೆ ಪ್ರಿಯರೇ. ಈ ಪುನರುತ್ಥಾನದ ಶಕ್ತಿ ಆತುಕೊಳ್ಳುವಾಗ ನಾವು ನಿಜವಾಗಲೂ ದೇವರಿಗೋಸ್ಕರ ಜೀವಿಸುವಂತೆ ಅದು ನಮಗೆ ಸ್ಟ್ರೆಂತ್ ಕೊಡ್ತದೆ, ಅದು ನಮಗೆ ಬಲವನ್ನು ಕೊಡುತ್ತದೆ ಪ್ರಿಯರೇ. ಅದು ಬಲವನ್ನು ಕೊಡುತ್ತೆ. ಯಾಕಂದರೆ ಈ ಲೋಕದಲ್ಲಿ ದೇವರಿಗಾಗಿ ಜೀವಿಸುವಂಥದ್ದು ಅದು ಅನೇಕ ಶೋಧನೆಗಳ ಸಮಯದಲ್ಲಿ ಅನೇಕ ಆವರ್ತಿ ನಮಗೆ ಅಸಾಧ್ಯವಾಗಬಹುದು. ಆದರೆ ಪುನರುತ್ಥಾನದ ಶಕ್ತಿ ಇದೆಯಲ್ಲ, ಅದು ನಮ್ಮನ್ನು ದೇವರಿಗಾಗಿ ಜೀವಿಸುವಂತೆ ಅದು ನಮ್ಮನ್ನು ನಿಲ್ಲಿಸ್ತದೆ. ಹಾಗಾಗಿ ಪುನರುತ್ಥಾನದ ಶಕ್ತಿ ನಮಗೆ ದೇವರಿಗಾಗಿ ಜೀವಿಸುವಂತೆ ಮಾಡುತ್ತದೆ. ಅಲ್ಲ ನೋಡುತ್ತೇವೆ ಯೋಹಾನ ಸುವಾರ್ತೆಯಲ್ಲಿ ಹನ್ನೊಂದನೇ ಇಪ್ಪತ್ತೈದನೇ ವಚನದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ ಲಾಜರ್ನ ವಿಷಯದಲ್ಲಿ. ಅಲ್ಲಿ ಅಲ್ಲಿ ಆಕೆ ಬಂದು ಕೇಳುವಾಗ ಇಪ್ಪತ್ತೈದನೇ ವಚನ, ಯೇಸು ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನ ನಂಬುವವನು ಸತ್ತರೂ ಬದುಕುವನು. ನಾವು ಜೀವಿಸುವಂತೆ ಮಾಡುವಂಥದ್ದು. ಇವತ್ತು ದೇವರಿಗೋಸ್ಕರ ಬದುಕಲಿಕ್ಕೆ ಆಗದೆ ನಾವು ಬಿದ್ದಿದ್ದೇವಾ? ನಾವು ದೇವರಿಗೋಸ್ಕರ ಬದುಕದೆ ಬದುಕದಾಗದೆ ನಾವು ನಮ್ಮ ನಂಬಿಕೆಯನ್ನು ಕಳೆದುಕೊಂಡು ಬದಿಯಲ್ಲಿದ್ದೇವಾ? ಆದರೆ ಇವತ್ತು ಹೊಸ ಭರವಸೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ನನ್ನ ನಂಬುವವನು, ಒಂದು ವೇಳೆ ನೀನು ಸತ್ತಿದ್ದೀಯಾ, ಆತ್ಮಿಕವಾಗಿ ಸತ್ತಿದ್ದೀಯಾ, ನಾನು ನಿನಗೆ ಜೀವವನ್ನು ಕೊಡ್ತೇನೆ, ಹೊಸ ಜೀವವನ್ನು ಕೊಡ್ತೇನೆ. ಯೇಸು ಸ್ವಾಮಿ ಹೇಳಿದ ಮಾತು, ನನ್ನ ನಂಬುವವನು ಸತ್ತರು ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಇದನ್ನು ನಂಬುತ್ತೀಯಾ ಎಂದು ಹೇಳಿದ. ನಂಬುತ್ತೇನೆ ಎಂಬುದಾಗಿ ಹೇಳ್ತಾರೆ. ಪ್ರಿಯರೇ, ಇವತ್ತು ನಮ್ಮ ಜೀವನದಲ್ಲಿ ನಮ್ಮನ್ನು ಜೀವಿಸುವಂತೆ ಮಾಡುವುದು ಅದು ಪುನರುತ್ಥಾನದ ಶಕ್ತಿ. ನಮಗೆ ಹೊಸ ಭರವಸೆ ಕೊಡುವಂಥದ್ದು ಅದು ಪುನರುತ್ಥಾನದ ಶಕ್ತಿಯಾಗಿದೆ ಪ್ರಿಯರೇ. ಹಾಗಾಗಿ ಒಂದು ಪೇತ್ರದಲ್ಲಿ ಕೂಡ ಪೇತ್ರನು ಬರೀತಾನೆ ಒಂದನೇ ಅಧ್ಯಾಯ ಮೂರನೇ ವಚನದಲ್ಲಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಎಬ್ಬಿಸಿದರಲ್ಲಿ ತನ್ನ ಮಹಾಕರುಣಾಸಾಗರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ, ತಿರುಗಿ ಜೀವಿಸುವಂತೆ. ಅದರರ್ಥ ಈ ಲೋಕದ ಈ ದೇಹ ಸತ್ತ ಮೇಲೆ ಅಲ್ಲ, ನಾವು ಜೀವದಿಂದ ಇರುವಾಗಲೇ ಅನೇಕ ವರ್ತಿ ಭರವಸವನ್ನು ಕಳಕೊಂಡು ಸತ್ತಿರ್ತೇವೆ. ಆದರೆ ತಿರುಗಿ ಜೀವಿಸುವಂತೆ ಮಾಡಿ ಎಂಬುದಾಗಿ ವಾಕ್ಯ ಹೇಳ್ತದೆ. ಜೀವಕರವಾದ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಿದ್ದಾನೆ ಎಂಬುದಾಗಿ. ಜೀವಕರವಾದ ಹೊಸ ನಿರೀಕ್ಷೆಯನ್ನು ಆ ಪುನರುತ್ಥಾನ ನಮ್ಮಲ್ಲಿ ಹುಟ್ಟಿಸಿದೆ. ಹಲ್ಲೆಲೂಯಾ. ಹಾಗಾದರೆ ಪ್ರೀತಿ ದೇವಜನರು, ಈ ವಾಕ್ಯಗಳನ್ನು ನಾವು ಕೇಳ್ತಿರುವಾಗ ಪುನರುತ್ಥಾನದ ಶಕ್ತಿ ಅದು ಕೇವಲ ಒಂದು ಮಾತಿನಲ್ಲಲ್ಲ, ಕೇವಲ ಒಂದು ಪುಸ್ತಕದಲ್ಲಿ ಬರೆದಿರುವಂಥ ವಿಚಾರಗಳಲ್ಲ. ಆ ಶಕ್ತಿಯನ್ನು ನಾನು ನೀವು ಅನುಭವಿಸದೇ ಇರುವುದಾದರೆ ಅದು ಏನು ಪ್ರಯೋಜನ ಇಲ್ಲ. ಅನುಭವ, ಆ ಪುನರುತ್ಥಾನದ ಶಕ್ತಿಯ ಅನುಭವ ಯಾರಿಗೆಲ್ಲ ಆಗ್ತದೆ, ಅವನಲ್ಲಿ ಹೊಸ ಘೋಷಣೆ ಪ್ರಾರಂಭವಾಗ್ತದೆ, ಹೊಸ ಭರವಸೆ ಅವನಲ್ಲಿ ಹುಟ್ಟುತ್ತದೆ. ಅದನ್ನೇ ಪೇತ್ರನು ಹೇಳುವಂಥದ್ದು, ನನ್ನ ಮಹಾಕರುಣ ನಮ್ಮನ್ನು ತಿರುಗಿ ಜೀವಿಸುವಂತೆ ಮಾಡಿ ಜೀವಕರವಾದ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಿದ್ದಾನೆ ಎಂಬುದಾಗಿ. ಅದಕ್ಕೆ ನಾನು ನಿಮಗೆ ಬೇಕಿದ್ರೆ ತುಳು ಭಾಷೆ ಬರುವವರು ಅನೇಕರು ನೋಡ್ತಾ ಇದ್ದೀರಿ, ನಾನು ತುಳು ಭಾಷೆಯಲ್ಲಿ ಓದ್ತೇನೆ. ನಮ್ಮ ಕರ್ತನ ಕರ್ತವ್ಯ ಆದುಪ್ಪು ಯೇಸು ಕ್ರಿಸ್ತನ ಅಮ್ಮೆಲ ದೇವೆರ್ಲ ಆದುಪ್ಪು ನಾಯಗ ಉಪಕಾರ ಸ್ತುತಿ ಆವಡು. ದೇವರನ ಮಲ್ಲ ಕರುಣೆ ಹಿಡಿದು ನಮ್ಮ ಪೊಸತಾದ ಕುಡ ಪುಟ್ಟುವ ದಾಯಗನಿಂದ ಯೇಸು ಕ್ರಿಸ್ತೆ ಸೈತದ ಲಕ್ಕಿನ ಹಿಡಿದು ನಂಕ್ ಜೀವ ಇತ್ತೆ ನಿರೀಕ್ಷೆ ಉಂಡು.
ನಿರೀಕ್ಷೆ ಉಂಟು. ಹೊಸದಾಗಿ ಹುಟ್ಟುವ ಹಾಗೆ ಈ ಪುನರುತ್ಥಾನದ ಶಕ್ತಿ ಮಾಡ್ತದೆ. ನೀನು ಹೊಸದಾಗಿ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈ ಪುನರುತ್ಥಾನ ನಮಗೆ ಹೊಸ ಭರವಸೆ, ಹೊಸ ನಿರೀಕ್ಷೆ, ಹೊಸ ಜೀವನ ಕೂಡ ಕೊಡುವಂಥದ್ದಾಗಿದೆ. The new life, ಹೊಸ ಜೀವನ ಪ್ರಿಯರೇ. ಪುನರುತ್ಥಾನ ಅದು ನಂಬಿದವರಿಗೆ ದೇವರ ದಯೆ ಸಿಗುತ್ತೆ. ಕೊನೆಯದಾಗಿ ಪುನರುತ್ಥಾನ ನಂಬಿದವರಿಗೆ ದೇವರ ದಯೆ. ನೋಡ್ರಿ, ಅಪೊಸ್ತಲ ಕೃತ್ಯ ನಾಲ್ಕನೇ ಅಧ್ಯಾಯ ಮೂವತ್ತ್ಮೂರನೇ, ಈ ಎಲ್ಲ ಅಪೊಸ್ತಲರು ದೇವರನ್ನು, ಯೇಸು ಸ್ವಾಮಿ ಪುನರುತ್ಥಾನವನ್ನು ನಂಬಿದರು. ಅಲ್ಲಿ ನಾವು ನೋಡ್ತೇವೆ, ಮತ್ತು ಕರ್ತನಾದ ಯೇಸು ಜೀವಂತವಾಗಿ ಎದ್ದು ಬಂದೆನೆಂಬುದಕ್ಕೆ ಅಪೊಸ್ತಲರು ಬಹು ಬಲವಾಗಿ ಸಾಕ್ಷಿ ಹೇಳುತ್ತಿದ್ದರು. ಬಹಳ ದಯವು ಅವರೆಲ್ಲರ ಮೇಲೆ ಇತ್ತು. ಬಹಳ ದಯೆ. ನಾನು ಪುನರುತ್ಥಾನದ ಶಕ್ತಿಯ ಬಗ್ಗೆ ನಾನು ಘೋಷಣೆ ಮಾಡುವಾಗ ದೇವರ ದಯೆ ನಮ್ಮ ಮೇಲೆ ಇಳಿದು ಬರ್ತದೆ ಪ್ರಿಯ. ಯಾಕೆ ಗೊತ್ತಾ? ದೇವರ ಯೋಜನೆಗಳನ್ನು ನಾನು ಮಾತಾಡ್ತಿದ್ದೇನೆ, ದೇವರ ಭರವಸೆಗಳನ್ನು ನಾನು ಮಾತಾಡ್ತಿದ್ದೇನೆ. ದೇವರ ಭವ ಭರವಸೆ ಯೇಸು ಕ್ರಿಸ್ತನಾಗಿದ್ದನು. ಕ್ರಿಸ್ತನ ಮೇಲೆ ಭರವಸೆ ಇಟ್ಟು ಆತನು ನನಗೋಸ್ಕರ ನಿಮಗೋಸ್ಕರ ಈ ಲೋಕಕ್ಕೆ ಕಳಿಸಿಕೊಟ್ಟು ನನ್ನ ಪಾಪಗಳು ನಿಮ್ಮ ಪಾಪಗಳು ಕೂಡ ಆತನ ಮೇಲೆ ಹಾಕಿ ಆತನು ಶಿಲುಬೆಯಲ್ಲಿ ಸಾಯುವಂತೆ ಮಾಡಿ ಮೂರನೇ ದಿನದಲ್ಲಿ ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನು. ಇದು ದೇವರ ದಯೆ. ಈ ದಯೆಯನ್ನು ನಾವು ಮಾತನಾಡುವಾಗ ಇನ್ನೊಂದು ಆವರ್ತಿ ನನ್ನ ನಿಮ್ಮ ಮೇಲೆ ದೇವರ ದಯೆ ಅದು ಇಳಿದು ಬರ್ತದೆ ಪ್ರಿಯರೇ. ಆತನ ಕರುಣೆ ನಮ್ಮ ಮೇಲೆ ಇಳಿದು ಬರ್ತದೆ. ಪುನರುತ್ಥಾನದ ಶಕ್ತಿ ದೇವರ ದಯದ ಕಡೆಗೆ, ದೇವರ ಕರುಣೆಯ ಕಡೆಗೆ ನಮ್ಮನ್ನು ನಡೆಸಿದೆ. ಹಾಗಾಗಿ ಪ್ರೀತಿಯ ದೇವಜನರೇ, ಇವತ್ತು ಪುನರುತ್ಥಾನದ ಸ್ವಾಮಿ ದೇವರ ಬಳಿಯಲ್ಲಿ ನಮಗೋಸ್ಕರ ಬೇಡುವನಾಗಿದ್ದಾನೆ ಎಂಬುದಾಗಿ ಕೂಡ ದೇವರ ವಾಕ್ಯ ಹೇಳ್ತದೆ. ನೀವು ನೋಡ್ರಿ, ರೋಮಾಪುರಕ್ಕೆ ಬರೆಯುವಾಗ ಎಂಟನೇ ಅಧ್ಯಾಯ ಮೂವತ್ನಾಲ್ಕು, ಅಪರಾಧಿಗಳು ನಿರ್ಣಯಿಸಿದರು ಕ್ರಿಸ್ತ ಯೇಸು ಮರಣವನ್ನು ಹೊಂದಿದಲ್ಲದೆ ಜೀವಿತವಾಗಿ ಎದ್ದು ದೇವರ ಬಲಗಡೆಯಲ್ಲಿ ನಮಗೋಸ್ಕರ ಬೇಡುವವನಾಗಿದ್ದಾನೆ. ಕ್ರಿಸ್ತನ ಪುನರುತ್ಥಾನ ಆದ ಮೇಲೆ ಆತನು ನಮಗೋಸ್ಕರ ಬೇಡುವನಾಗಿದ್ದಾನೆ. ಹಾಗೆ ಹೇಳ್ತಾನೆ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಕಷ್ಟವೋ, ಸಂಕಟವೋ, ಹಿಂಸೆಯೋ, ಅನ್ನವಿಲ್ಲದೆ ಇರುವುದೋ, ವಸ್ತ್ರವಿಲ್ಲದೆ ಇರುವುದೋ, ಗಂಡಾಂತರವೋ, ಖಡ್ಗವೋ, ಯಾವ ಸಂಗತಿಗಳು ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವುದು ಯಾವುದು ಕೂಡ ಇಲ್ಲ. ಯಾವಾಗ ಅಂತೇಳಿದರೆ ಪುನರುತ್ಥಾನದ ಶಕ್ತಿಯು ನಮಗೆ ಗೊತ್ತಾದಾಗ, ಆ ಅನುಭವದಲ್ಲಿ ನಾವು ಜೀವಿಸುವಾಗ. ಹಾಗಾಗಿ ಪ್ರೀತಿಯ ದೇವಜನರೇ, ಈ ದಿನ ಕ್ರಿಸ್ತನ ಪುನರುತ್ಥಾನ ನಮಗೆ ಹೊಸ ಭರವಸೆ, ಹೊಸ ಘೋಷಣೆ ಮಾಡುವಂತೆ ಮಾಡ್ತದೆ. ಹಲ್ಲೆಲೂಯಾ. ನಮ್ಮ ಜೀವನವನ್ನು ಬದಲಾಯಿಸುವಂಥದ್ದಾಗಿದೆ ಕ್ರಿಸ್ತನ ಪುನರುತ್ಥಾನ. ನಮ್ಮ ಜೀವನದಲ್ಲಿರುವಂಥ ನಿರಾಶೆಯ ಸಂಗತಿಗಳನ್ನು ತೆಗೆದು ಹಾಕುವಂಥದ್ದಾಗಿದೆ ಪುನರುತ್ಥಾನದ ಶಕ್ತಿ.
ಆ ಶಕ್ತಿಯನ್ನು ಇವತ್ತು ನಾನು ನೀವು ತಿಳಿದುಕೊಳ್ಳಬೇಕು ಪ್ರಿಯರೇ. ಇದೊಂದು ಅರ್ಧ ಗಂಟೆಯಲ್ಲಿ ಇಪ್ಪತ್ತು ನಿಮಿಷದಲ್ಲಿ ಇದನ್ನು ವಿವರಿಸುವಂಥದ್ದಲ್ಲ. ನೀವು ಇದನ್ನು ಓದಿರಿ, ದೇವರ ಶಕ್ತಿಯನ್ನು, ದೇವರ ಪುನರುತ್ಥಾನದ ಶಕ್ತಿಯನ್ನು ತಿಳಿದುಕೊಳ್ಳ್ರಿ. ಆಗ ನಾನು ನೀವು ಕೂಡ ತೋಮನು ಆ ರೀತಿ ಹೇಳಿದ, ಘೋಷಣೆ ಮಾಡಿದಾಗೆ ನನ್ನ ಸ್ವಾಮಿ ನನ್ನ ದೇವರು ಎಂಬುದಾಗಿ ನಾವು ಹೇಳಬಹುದು. ಅಷ್ಟು ಮಾತ್ರವಲ್ಲ, ಪೌಲನು ಹೇಳಿದಾಗೆ ಕ್ರಿಸ್ತನ ಪುನರುತ್ಥಾನದ ಶಕ್ತಿಯನ್ನು ನಾನು ಅರಿತುಕೊಳ್ಳಬೇಕು ಎಂಬುದಾಗಿ ಹೇಳಿದ ಪ್ರಕಾರ ನಾನು ಕೂಡ ಅರಿತುಕೊಳ್ಳಿಕ್ಕೋಸ್ಕರ ನಾವು ಮುಂದಕ್ಕೆ ಬರ್ತೇವೆ. ಯಾವಾಗ ನಾವು ಅದನ್ನು ಅರಿತುಕೊಳ್ಳುತ್ತೇವೆ, ನನ್ನ ಜೀವನದಲ್ಲಿ ಕಷ್ಟ, ಸಂಕಟ, ಸಮಸ್ಯೆ, ಯಾವುದು ಕೊರತೆಗಳು ಬಂದರೂ ಕೂಡ ನಾನು ಶೇಕಾಗುವುದಿಲ್ಲ. ಯಾಕಂದರೆ ದೇವರ ಪುನರುತ್ಥಾನದ ಶಕ್ತಿ ಈ ಎಲ್ಲದರ ಮಧ್ಯದಲ್ಲಿ ನನ್ನನ್ನು ನಡೆಸ್ತದೆ ಎನ್ನುವಂಥ ಹೊಸ ಭರವಸೆ ನಮ್ಮಲ್ಲಿ ಹುಟ್ಟುತ್ತದೆ ಪ್ರಿಯರೇ. ಹಾಗಾಗಿ ಈ ಪುನರುತ್ಥಾನದ ಶಕ್ತಿಯನ್ನು ಅರಿತುಕೊಂಡವರಾಗಿ ನಾವೆಲ್ಲರೂ ಕೂಡ ನಾವು ಆ ಒಂದು ಶಕ್ತಿಯನ್ನು ಅರಿತುಕೊಂಡು ನಾವು ಜೀವಿಸುವ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you. ಪ್ರಾರ್ಥನೆ ಮಾಡುವ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಪರಲೋಕ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆ ಸಮಯಕ್ಕೋಸ್ಕರ ನಿನಗೆ ಸ್ತೋತ್ರ ದೇವರೇ. ನಿನ್ನ ಪುನರುತ್ಥಾನದ ಹಬ್ಬ ಅನೇಕರು ಆಚರಣೆ ಮಾಡುವಾಗ ಕರ್ತನೇ, ನಿನ್ನ ಪುನರುತ್ಥಾನದ ಶಕ್ತಿ ಏನು ಎಂಬುದನ್ನು ನಿನ್ನ ಮಕ್ಕಳಾದ ನಾವೆಲ್ಲರೂ ತಿಳಿದುಕೊಳ್ಳುವಂಥ ಕೃಪೆ ಕೊಡಪ್ಪ. ಆ ಶಕ್ತಿಯನ್ನು ತಿಳಿದುಕೊಂಡು ಹೊಸ ಭರವಸೆ, ಹೊಸ ಘೋಷಣೆಯೊಡನೆ ನಾವು ಜೀವಿಸುವಂಥ ಕೃಪೆ ಕೊಡು. ಎಲ್ಲ ಘನ ಮಾನ ಮಹಿಮೆ ನಿಮಗೊಬ್ಬರಿಗೆ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರರೇ, ಬಿಗ್ ಜೆ ಟಿವಿಯು ದಿನದ ಇಪ್ಪತ್ನಾಲ್ಕು ತಾಸುಗಳ ಕಾಲ ಕ್ರಿಸ್ತನ ಸುವಾರ್ತೆಯನ್ನು ಕನ್ನಡ ಭಾಷೆಯಲ್ಲಿ ಸಾರುತ್ತಾ ಇದೆ. ಯೇಸು ಕ್ರಿಸ್ತನು ಹೇಳಿದ್ದಾರೆ, ಆತನ ಕೊನೆಯ ಮಾತು, ಹೋಗಿರಿ ಎಲ್ಲ ಕಡೆಗೆ ನನ್ನ ಸುವಾರ್ತೆಯನ್ನು ಸಾರಿರಿ. ಈ ಒಂದು ಆಜ್ಞೆಯನ್ನು ಕೈಗೊಳ್ಳಲು ನೀವು ಬಯಸುವುದಾದರೆ, ಪವಿತ್ರಾತ್ಮ ದೇವರು ನಿಮ್ಮಲ್ಲಿ ಪ್ರೇರೇಪಣೆ ಕೊಡುವುದಾದರೆ ನಮ್ಮನ್ನು ಸಂಪರ್ಕಿಸಿರಿ. ನಾನು, ನೀವು ಎಲ್ಲರೂ ಒಟ್ಟಾಗಿ ಕ್ರಿಸ್ತನ ಆ ಒಂದು ಸುವಾರ್ತೆ ಎಲ್ಲ ಕಡೆಯಲ್ಲಿ ತಲುಪಿಸುವ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.